ನೀವು ಟ್ರೇನ್ ಸೀಟ್ ರಿಸರ್ವೇಷನ್ ಮಾಡುವಾಗ ನಿಮ್ಗೆ ಸೀಟ್ ಅವೈಲೇಬಲ್ ಇಲ್ಲಾಗಿದ್ದು ಅಂದ್ರೆ, ನಾ ಇವತ್ತಿನ ಈ ವಿಡಿಯೋದೊಳಗೆ ಒಂದು ಒಳ್ಳೆ ಟ್ರಿಕ್ ಹೇಳ್ತೀನಿ. ಈ ಟ್ರಿಕ್ ಫಾಲೋ ಮಾಡಿದ್ರೆ ನಿಮ್ಗೆ 100% ಸೀಟ್ ಸಿಗ್ತಾವೆ, ಹಾಗೆ ಟಿಕೆಟ್ ಕೂಡ ಕನ್ಫರ್ಮ್ ಆಕೈತಿ. ಅದು ಹೆಂಗೆ ಮಾಡೋದು ಏನಂತೇಳಿ ಇವತ್ತಿನ ವಿಡಿಯೋದಾಗ ಪೂರ್ತಿಯಾಗಿ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ನಾನು ಟ್ರಾವೆಲ್ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಈಗ ಬರೀ ಸೀಟ ಇಲ್ಲದ ಟೈಮ್ದಾಗ ನಾವು ಸೀಟನ್ನು ಯಾವ ರೀತಿ ರಿಸರ್ವೇಷನ್ ಮಾಡ್ಕೋಬೋದು ಅಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಬರೀ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ನೀವು ಮೊಬೈಲ್ ಆ್ಯಪ್ ಒಳಗೆ ಟಿಕೆಟ್ ಬುಕ್ ಮಾಡತ್ತೀರಿ ಅಂದ್ರೆ IRCTC app open ಮಾಡ್ಕೋರಿ. ನೀವು PC ಅಥವಾ ಲ್ಯಾಪ್ಟಾಪ್ದಾಗ ಬುಕ್ ಮಾಡತ್ತೀರಿ ಅಂದ್ರೆ ಗೂಗಲ್ ಕ್ರೋಮ್ಗೆ ಹೋಗ್ರಿ. ಗೂಗಲ್ ಕ್ರೋಮ್ಗೆ ಹೋಗಿ ಇಲ್ಲಿ ಸರ್ಚ್ ಬಾಕ್ಸ್ ಒಳಗೆ IRCTC ಅಂತ ಸರ್ಚ್ ಕೊಡ್ರಿ. ಇಲ್ಲಿ ಫಸ್ಟ್ಗೆ IRCTC link open ಆಕೈತೆ ನೋಡ್ರಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. IRCTC next generation e ticketing system ಅಂತೇಳಿ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ವಿಂಡೋ ಓಪನ್ ಆಕೈತಿ. ವಿಂಡೋ ಓಪನ್ ತಕ್ಷಣ ಇಲ್ಲಿ ನೀವು ಇವತ್ತಿನ ವಿಡಿಯೋದಾಗ ನಾವು ಒಂದು ಎಕ್ಸಾಂಪಲ್ ಕೊಡ್ತೇನೆ. ರಾಣಿ ಚೆನ್ನಮ್ಮ ಟ್ರೈನ್ಗೆ ಬೆಳಗಾವಿಯಿಂದ ಸೀಟ್ ಖಾಲಿ ಇಲ್ಲದಾಗ ಯಾವ ರೀತಿ ಟಿಕೆಟ್ ಬುಕ್ ಮಾಡ್ಕೊಳ್ಳೋದು ಅಂಥೇಳಿ ಇವತ್ತಿನ ವಿಡಿಯೋದಾಗ ತೋರಿಸ್ನು. ಬರೀ ಇಲ್ಲಿ ಫ್ರಾಮ್ ಸ್ಟೇಷನ್ದಾಗ BGM Belagavi ಅಂತ ಹಾಕೋನು. ಬೆಳಗಾವಿ ಟು ಬೆಂಗಳೂರು SBC Bengaluru. ಈಗ ನಾ ಎಕ್ಸಾಂಪಲ್ ಒಂದು ಡೇಟ್ ಸೆಲೆಕ್ಟ್ ಮಾಡ್ಕೋತಾನೆ ನಾನು. ಏಪ್ರಿಲ್ ನೋಡಿರಿ, ಏಪ್ರಿಲ್ 2025 22ನೇ ತಾರೀಕು ಹೋಗ್ಬೇಕಂತ ಅನ್ಕೊಂಡಿದ್ರೆ ತಿಳ್ಕೊರಿ. ಆಮೇಲೆ ಈ ರೀತಿ ಇಷ್ಟ ಆದ ತಕ್ಷಣ ಇಲ್ಲಿ ಸರ್ಚ್ ಅಂತ ಕೊಡ್ರಿ. ಸರ್ಚ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಟ್ರೈನ್ ಲಿಸ್ಟ್ ಓಪನ್ ಆಕೈತಿ. ಈಗ ರಾಣಿ ಚೆನ್ನಮ್ಮ ಟ್ರೈನಿಗೆ ನಾವು ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ ನೋಡಿರಿ. 22 ಏಪ್ರಿಲ್ ಸ್ಲೀಪರ್ ಕ್ಲಾಸ್ ನೋಡಿರಿ, ವೇಟಿಂಗ್ ಲಿಸ್ಟ್ 11 ಐತಿ. 22 ಏಪ್ರಿಲ್ ವೇಟಿಂಗ್ ಲಿಸ್ಟ್ 11 ಐತಿ, ಸೀಟ್ ಅವೈಲೇಬಲ್ ಇಲ್ಲ. ಈ ಸೀಟ್ ಅವೈಲೇಬಲ್ ಇಲ್ಲದ ಟೈಮ್ದಾಗ ನಾವು ಸೀಟ್ ಕನ್ಫರ್ಮ್ ಮಾಡ್ಕೊಳ್ಳೋದು ಹೆಂಗೆ ಅಥವಾ ಟಿಕೆಟ್ ಕನ್ಫರ್ಮ್ ಮಾಡ್ಕೊಳ್ಳೋದು ಹೆಂಗೆ ಅಂಥೇಳಿ ಬರೀ ನೋಡೋಣ. ಬ್ಯಾಕ್ ಬಂದ ಮತ್ತು ಇಲ್ಲಿ ಟೈಪ್ ಕೊಡ್ರಿ ಫ್ರಾಮ್. ಈಗ ನೀವು ಇಲ್ಲಿ ಏನು ಮಾಡ್ಬೇಕಂದ್ರೆ ಬೆಳಗಾವಿ ಹಾಕಬಾರ್ದು. ಬೆಳಗಾವಿ ರಿಮೋಟ್ ಲೊಕೇಶನ್ ಕೋಟಾ ಇರೋದ್ರಿಂದ ಅದ್ರ ಹಿಂದಿನ ಸ್ಟಾಪ್ ಯಾವ್ದೈತೆ ನೋಡೋದು. ಆ ಟ್ರೈನಿಂದ ಹಿಂದಿನ ಸ್ಟಾಪ್ ಪಾಚಾಪುರ ಐತಿ, ಪಾಚಾಪುರ ಹಾಕ್ರಿ. ಇಲ್ಲಿ ನೋಡ್ರಿ, ನಾನು ಪಾಚಾಪುರ ಸೆಲೆಕ್ಟ್ ಮಾಡ್ಕೋತನು. ಅಂದ್ರೆ ನೀವು ಜರ್ನಿ ಮಾಡುವಂಥ ಟ್ರೈನಿನ ಹಿಂದಿನ ಸ್ಟಾಪ್ಗಳು ನೋಡ್ಕೊತ ಬರೋದು. ಪಾಚಾಪುರ, ಪಾಚಾಪುರದಿಂದ ಬೆಂಗಳೂರು SBC Bengaluru ನೋಡ್ರಿ. ಸೇಮ್ ಜರ್ನಿ ಏಪ್ರಿಲ್ 22ಕ್ಕೆ ಸೆಲೆಕ್ಟ್ ಮಾಡ್ಕೋತನು. ಜರ್ನಿ ಡೇಟಾ ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಟ್ರೈನ್ ಅಂತ ಕೊಡ್ತನು. ಸರ್ಚ್ ಟ್ರೈನ್ ಒಳಗೆ ರಾಣಿ ಚೆನ್ನಮ್ಮ ಟ್ರೈನ್ ತೋರಿಸ್ತೈತಿ. ರಾಣಿ ಚೆನ್ನಮ್ಮ ಟ್ರೈನ್ ತೋರಿಸಿದ ತಕ್ಷಣ ಇಲ್ಲಿ ಸ್ಲೀಪರ್ ಮೇಲೆ ಕ್ಲಿಕ್ ಮಾಡ್ಕೊರಿ. ನೋಡ್ರಿ, ಇದೇ 22 ಏಪ್ರಿಲ್ ಇದೇಗ ಬೆಳಗಾವಿಯಿಂದ ನೋಡಿದ್ರಿ ಸೀಟ್ ಅವೈಲೇಬಲ್ ಇಲ್ಲಾಗಿದ್ದು ವೇಟಿಂಗ್ ಲಿಸ್ಟ್ 11 ಇತ್ತು. ಈಗ ಅದ್ರ ಹಿಂದಿನ ಸ್ಟಾಪ್ ಪಾಚಾಪುರದಿಂದ ಸರ್ಚ್ ಮಾಡಿದ್ದೀವಿ, ಅವೈಲೇಬಲ್ 18 ಅಂತ, ಅಂದ್ರೆ 18 ಸೀಟ್ ಇನ್ನೂ ಖಾಲಿ ಇದಾವೆ. ಈ 18 ಸೀಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಬುಕ್ now ಅಂತ ಕೊಡ್ರಿ. ಬುಕ್ now ಅಂತ ಕೊಟ್ಟ ನಿಮ್ಮ ಯೂಸರ್ ನೇಮ, ಪಾಸ್ವರ್ಡ್ ಹಾಕಿ ಲಾಗಿನ್ ಆಗ್ರಿ. ಬರೀ ನಾನು ಲಾಗಿನ್ ಆಗಿ ಮುಂದೆ ತೋರಿಸ್ತೀನಿ ನಿಮ್ಗೆ. ಈಗ ಲಾಗಿನ್ ಆದ್ನಿ. ಲಾಗಿನ್ ಆಗಿ ನೋಡಿರಿ, 22ನೇ ತಾರೀಕು 18 ಸೀಟ. ಬುಕ್ now ಅಂತ ಕೊಡ್ರಿ. ಬುಕ್ now ಅಂತ ಕೊಟ್ಟ ತಕ್ಷಣ ಈ ರೀತಿ ವಿಂಡೋ ಓಪನ್ ಆಕತಿ. ಈ ರೀತಿ ವಿಂಡೋ ಓಪನ್ ಆದ ತಕ್ಷಣ ಇಲ್ಲಿ ಏನು ಮಾಡ್ಬೇಕಂದ್ರೆ ನೀವು ಚೇಂಜ್, ಇಲ್ಲಿ ನೋಡ್ರಿ, ಚೇಂಜ್ ಬೋರ್ಡಿಂಗ್ ಸ್ಟೇಷನ್, ಇಲ್ಲಿ ಮನ್ಸಿನ ಮೇಲೆ ಕ್ಲಿಕ್ ಮಾಡಿರಿ, ಏರೋ ಮಾರ್ಕ್ ಮ್ಯಾಗ. ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ನೀವು ಯಾವ ಸ್ಟೇಷನ್ದಿಂದ ಬೋರ್ಡ್ ಆಗೋರ್ದರಿ, ಅಂದ್ರೆ ಹತ್ತವ್ರದರಿ, ಯಾವ ಸ್ಟೇಷನಿಂದ ಟ್ರೈನಿಗೆ ಹತ್ತವ್ರದರಿ ಅಂತೇಳಿ. ಇಲ್ಲಿ ಬೆಳಗಾವಿಯಿಂದ ಹತ್ತವ್ರದರಿ ಅಂದ್ರೆ ಬೆಳಗಾವಿ ಇಟ್ಕೋರಿ. ನೋಡಿರಿ, ನಿಮ್ಮ ಟಿಕೆಟ ಪಾಶ್ಚಾಪುರ್ ಟು ಬೆಂಗಳೂರು ಬುಕ್ ಆಗಿರ್ತೈತಿ ನಿಮ್ಮ ಸೀಟ. ಆದ್ರೆ ನೀವು ಹತ್ತೋದು ಬೋರ್ಡಿಂಗ್ ಸ್ಟೇಷನ್ ಬೆಳಗಾವಿ. ಈ ಟೈಪ್ ಯಾವಾಗ ಮಾಡಬೇಕು ಅಂದ್ರೆ, ನೀವು ಹತ್ತು ಸ್ಟೇಷನ್ ಅಂದ್ರೆ ನೀವು ಜರ್ನಿ ಮಾಡೋ ಸ್ಟೇಷನ್ದಿಂದ ಸೀಟ್ ಅವೈಲೇಬಲ್ ಇಲ್ಲದ ಟೈಮ್ದಾಗ ಈ ರೀತಿ ಟ್ರಿಕ್ ಫಾಲೋ ಮಾಡಿರಿ. 100% ಟಿಕೆಟ್ ಕನ್ಫರ್ಮ್ ಆಕಾವ. ಇಲ್ಲಿ ನಿಮ್ಮ ಹೆಸರು ಕೊಡ್ರಿ. ನೋಡ್ರಿ, ಹೆಸರು ಕೊಟ್ಟಿದ್ದೀನಿ. ಇಲ್ಲಿ ಏನು ಮಾಡಿರಿ, ನಿಮ್ಮ ಮೊಬೈಲ್ ನಂಬರ. ಆಮೇಲೆ ಇಲ್ಲಿ ಏನು ಮಾಡ್ರಿ ಅಂದ್ರೆ ಕನ್ಸಿಡರ್ ಫಾರ್ ಆಟೋ ಅಪ್ಗ್ರೇಡೇಷನ್, ಅಂದ್ರೆ ಸೀಟು ಥರ್ಡ್ ಎಸಿಯಲ್ಲಿ ಏನಾದರೂ ಲಾಸ್ಟಿಗೆ ಟ್ರೈನ್ ಹೊರಡೋ ಮುಂಚೆ ಥರ್ಡ್ ಎಸಿಯಲ್ಲಿ ಸೀಟ್ ಖಾಲಿ ಇದ್ದು ಅಂದ್ರೆ ನಿಮ್ಮ ಟಿಕೆಟನ್ನು ಅಪ್ಗ್ರೇಡ್ ಮಾಡಿ ನಿಮಗೆ ಥರ್ಡ್ ಎಸಿ ಸೀಟ್ ಕೊಡ್ತಾರೆ. ಯಾವುದೂ 1 ರೂಪಾಯಿ ಪೇ ಮಾಡುವ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ನಾ ಹಿಂದಿನ ವಿಡಿಯೋದಾಗ ಡೀಟೇಲ್ಸಾಗಿ ತಿಳಿಸೇನಿ. ನೀವು ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡ್ಬೋದು. ಇಷ್ಟು ಮಾಡಿದ ತಕ್ಷಣ ಇಲ್ಲಿ ಪೇಮೆಂಟ್ ಆಪ್ಷನ್ ತೊಗೊಂಡು ಇಲ್ಲಿ ಕಂಟಿನ್ಯೂ ಅಂತ ಕೊಟ್ರಿ ಅಂದ್ರೆ ನಿಮ್ಮ ಟಿಕೆಟ ಕನ್ಫರ್ಮ್ ಆಕತಿ. ನೋಡಿದ್ರಲ್ಲ ನೀವು ಸೀಟನ್ನು ಯಾವ ರೀತಿ ಕನ್ಫರ್ಮ್ ಮಾಡ್ಕೊಳ್ಳೋದು ಅಂತೇಳಿ ಟ್ರೈನ್ ಒಳಗೆ. ಈ ರೀತಿ ನೀವು ಟ್ರಿಕ್ ಫಾಲೋ ಮಾಡಿರಿ, 100% ನಿಮ್ಮ ಸೀಟ್ ಕನ್ಫರ್ಮ್ ಆಕತಿ. ಯಾವುದೇ ಟ್ರೈನ್ ಇರಲಿ, ಅದ್ರ ಹಿಂದಿನ ಸ್ಟೇಷನ್ಗಳು ನೋಡ್ಕೋತ ಬರ್ರಿ. ಅದ್ರ ಹಿಂದಿನ ಸ್ಟೇಷನ್ ಅಂದ್ರೆ ಸ್ಟಾರ್ಟಿಂಗ್ ಸ್ಟೇಷನ್ ಇಡೋ ಅಂತೂ ಖಾಲಿ ಇದ್ದೇ ಇರ್ತಾವ. ಆಮೇಲೆ ನಡ್ಬಾರ್ಕ ರಿಮೋಟ್ ಲೊಕೇಶನ್ ಭಾಳ ಇರ್ತಾವ, ಅಲ್ಲಿದ್ರ ಸೀಟ ಸ್ವಲ್ಪ ಕಡಿಮೆ ಇರ್ತಾವ. ಅದಕ್ಕಾಗಿ ನೀವು ಸ್ಟಾರ್ಟಿಂಗ್ ಪಾಯಿಂಟ್, ಟ್ರೈನ್ ಎಲ್ಲಿದ್ರ ಸ್ಟಾರ್ಟ್ ಆಗ್ತದಲ್ಲ ಅಲ್ಲಿದ್ರ ಟಿಕೆಟ್ ಬುಕ್ ಮಾಡ್ಕೊಂಡ ಬೋರ್ಡಿಂಗ್ ಪಾಯಿಂಟನ್ನು ನೀವು ಹತ್ತು ಸ್ಟೇಷನನ್ನು ಬೋರ್ಡಿಂಗ್ ಪಾಯಿಂಟಾಗಿ ಇಟ್ಕೋರಿ. ಈ ರೀತಿ ಮಾಡಿದ್ರೆ ಸೀಟ್ ಕನ್ಫರ್ಮ್ ಆಕತಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.